ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಫಾಲೋ ಮಾಡ್ತಾ ಇದ್ರೆ, ಮಾಡ್ತಿರೋರಿಗೆ ಗೊತ್ತಿರುತ್ತೆ, ನಮ್ಮ ಚಾನಲ್ ಆಲ್ಮೋಸ್ಟ್ ಎಂಟರ್ಟೈನ್ಮೆಂಟ್ ವೀಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಇರ್ತೀವಿ. ಬಟ್ ನಾನು ಇವತ್ತು ಯಾವುದೇ ರೀತಿ ಎಂಟರ್ಟೈನ್ಮೆಂಟ್ ವೀಡಿಯೋಸ್ನ ಪೋಸ್ಟ್ ಮಾಡೋಕ್ಕೆ ಬಂದಿಲ್ಲ ಇಲ್ಲಿ. ಸೊ ಅದ್ರ ಬದಲಾಗಿ ಒಂದು ಸ್ಪೆಷಲ್ ಆಗಿರೋ ವೀಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಕರ್ನಾಟಕದಲ್ಲಿ ಇರೋರ್ಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಒಂದು ವಾರದಿಂದ ಒಂದು ಯೂಟ್ಯೂಬ್ ಚಾನಲ್ ತುಂಬ ವೈರಲ್ ಆಗ್ತಾ ಇದೆ. ಅದು ಯಾವುದಪ್ಪ ಅಂದರೆ Sameer Dhootha ಅನ್ನೋ ಚಾನಲ್ಲು. ಎಸ್, ಏನಕ್ಕಪ್ಪ ಆ ವಿಡಿಯೋ ತುಂಬ ವೈರಲ್ ಆಗ್ತಾ ಇದೆ ಅಂದರೆ, ಅವರು ಅದರಲ್ಲಿ ಕೊಟ್ಟಿರೋಂಥ ಇನ್ಫಾರ್ಮೇಷನ್, ಎಸ್, ಆ ಕೇಸ್ ಬಗ್ಗೆ ಅವರು ತುಂಬ ಡೀಟೇಲಿಂಗ್ ಆಗಿ ಅದರಲ್ಲಿ ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಆ ಕೇಸ್ ಬಗ್ಗೆ ಮಾತಾಡಿದ್ದಾರೆ ಕೂಡ. ಬಟ್ ಅವರು ಡೈರೆಕ್ಟಾಗಿ ಯಾರಿಗೂ ಹೆಸರು ತೊಗೊಂಡಿಲ್ಲ. ಅದರಲ್ಲಿ ಯಾರೇ ಇನ್ವಾಲ್ವ್ ಆಗಿದ್ದಾರೆ, ಆ ಕೇಸ್ ಬಗ್ಗೆ ಏನೇನು ಜಸ್ಟಿಸ್ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಟ್ಟಿದ್ದಾರೆ. ಬಟ್ ನಾನು ಈ ವಿಡಿಯೋ ಮಾಡ್ತಾ ಇರೋದು ನನಗೆ ಯಾವುದೇ ವ್ಯೂಸ್ ಆಗಲಿ ಲೈಕ್ಸ್ ಆಗಲಿ ಬರಬೇಕು ಅಂತಲ್ಲ. ಆ ವಿಡಿಯೋದಲ್ಲಿ ಅವರು ಸ್ಪೆಷಲ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಈ ವಿಡಿಯೋ ಮಾಡಿದ್ರೆ ತುಂಬಾ ಕಡೆಯಿಂದ ಫೋನ್ಸ್ ಕಾಲ್ಸ್ ಬರ್ತಾ ಇದೆ, ಕೊಲೆ ಬೆದರಿಕೆಗಳು ಬರ್ತಾ ಇದೆ, ಯಾರು ಅಟ್ಯಾಕ್ ಮಾಡ್ಬೋದು ಅನ್ನೋ ಒಂದು ಇನ್ಫಾರ್ಮೇಶನ್ಸ್ಗಳೆಲ್ಲ ಅವ್ರಿಗೆ ಸಿಗ್ತಾ ಇದೆ ಅಂತ. ಸೊ ಅವರು ಕಂಪ್ಲೀಟ್ ಆಗಿ ಇದ್ರಲ್ಲಿ ಹೇಳ್ಕೊಂಡಿದ್ದಾರೆ, ನನಗೆ ಯೂಟ್ಯೂಬ್ ಅವರು ಸಪೋರ್ಟ್ ಮಾಡಿ ಅಂತ. ಸೊ ಅದೊಂದೇ ಉದ್ದೇಶಕ್ಕೋಸ್ಕರ ನಾನು ಇಲ್ಲಿ ಬಂದು ಕೂತ್ಕೊಂಡು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ.
ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರ್ಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರ್ಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಅಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗ್ಲಾದ್ರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ.
ನೀವು ಇವತ್ತಿಗೂ ಕೂಡ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಆ ಕೇಸ್ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಕೊಟ್ಟಿದ್ದಾರೆ. ಆ ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಅವರು ಡೀಟೇಲಿಂಗ್ ಆಗಿ ಇನ್ವೆಸ್ಟಿಗೇಷನ್ ನಡೆದಿರೋದೆಲ್ಲ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ತುಂಬಾ ಡೀಟೇಲಿಂಗ್ ಆಗಿ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಅಲ್ಲಿ ಯೂಸ್ ಮಾಡಿರೋಂಥ ಕಂಟೆಂಟ್ ಆಗಿರ್ಬೋದು, ಅವ್ರು ಮಾತಾಡಿರೋಂಥ ರೀತಿ ಆಗಿರ್ಬೋದು, ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿದೆ. ಆಸ್ ಎ ಯೂಟ್ಯೂಬರ್ ನಮಗೂ ಗೊತ್ತಿರುತ್ತೆ, ಒಂದು ಪ್ಲೇಸ್ಗೆ ಹೋಗಿ ಅಥವಾ ಒಂದು ವಿಡಿಯೋ ಕಂಟೆಂಟ್ ನ ತಗೊಂಡು ಅದ್ರ ಬಗ್ಗೆ ವಿಡಿಯೋ ಪ್ರಿಪೇರ್ ಮಾಡಿ, ಎಡಿಟಿಂಗ್ ಮಾಡಿ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಹಿಂದೆ ಎಷ್ಟು ಶ್ರಮ ಇರುತ್ತೆ ಅಂತ ನಮಗೂ ಗೊತ್ತಿರುತ್ತೆ. ನಾನು ಈ Soujanya ಮರ್ಡರ್ ಕೇಸ್ ಬಗ್ಗೆ ಆಲ್ಮೋಸ್ಟ್ ಒನ್ ಇಯರ್ ಹಿಂದೆ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಪಬ್ಲಿಕ್ ಟಿವಿಲಾಗಿರ್ಬೋದು ಅಥವಾ ಯೂಟ್ಯೂಬ್ ಚಾನಲ್ಸ್ ಆಗಿರ್ಬೋದು, ತುಂಬಾ ಇನ್ಫಾರ್ಮೇಷನ್ ಸಿಗುತ್ತೆ. ಇವತ್ತಿಗೂ ಕೂಡ ನೀವು ಹೋಗಿ ಸರ್ಚ್ ಮಾಡಿ ನೋಡ್ಬೋದು. ಆ ವಿಡಿಯೋ ನೋಡಿದ್ಮೇಲೆ ಅನ್ನಿಸ್ತು ಯಾವುದೇ ಮೂವಿಗೂ ಕಡಿಮೆ ಇಲ್ಲ ಅಂತ. ಅಷ್ಟು ನೀಟಾಗಿ ತುಂಬ ಡೀಟೈಲಿಂಗ್ ಆಗಿ ಸಖತ್ತಾಗಿ ಪ್ರೆಸೆಂಟ್ ಮಾಡಿದ್ದಾರೆ ವಿಡಿಯೋನ. ಸೊ ಇನ್ನೊಂದು ಸ್ಪೆಷಲ್ ಆಗಿ ಮೆನ್ಷನ್ ಮಾಡ್ಬೇಕಂದ್ರೆ, ಆ ವಿಡಿಯೋದಲ್ಲಿ ಡೈರೆಕ್ಟಾಗಿ ಈ ಕೇಸಲ್ಲಿ ಯಾರು ಇನ್ವಾಲ್ವ್ ಆಗಿದ್ರೋ ಅವ್ರ ಹೆಸರನ್ನ ತಗೊಂಡಿಲ್ಲ. ಸೊ ಆ ಹೆಸರು ತಗೊಂಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಪ್ರಾಬ್ಲಮ್ ಆಗ್ತಾ ಇತ್ತು, ಕಾನೂನು ರೀತಿಲಿ ಬೇರೆ ಯಾರು ಬಂದು ಕಂಪ್ಲೇಂಟ್ ಕೊಡೋ ಚಾನ್ಸಸ್ ಕೂಡ ಇರ್ತಿತ್ತು. ಹಾಗೆ ಈ ವಿಡಿಯೋ ಯೂಟ್ಯೂಬ್ನ ಡಿಲೀಟ್ ಮಾಡೋ ಚಾನ್ಸಸ್ ಕೂಡ ಇರ್ತಾ ಇತ್ತು. ನನಗೆ ಈ ವಿಡಿಯೋ ನೋಡಿದ್ಮೇಲೆ ಅನ್ನಿಸ್ತು Dharmasthala ದಲ್ಲಿ ಧರ್ಮನೇ ಇಲ್ಲ ಅಂತ. ಇದೊಂದೇ ವಿಡಿಯೋ ಅಂತಲ್ಲ, ಇದ್ರ ಜೊತೆಗೆ ಇನ್ನೂ ಒಂದು ಮೂರ್ನಾಲ್ಕು ವಿಡಿಯೋಗಳು ಕೂಡ ಇದೆ. ಅದರಲ್ಲೂ ಕೂಡ ಯಾವುದೇ ಕೇಸ್ಗಳಿಗಾಗ್ಲಿ ನ್ಯಾಯ ಸಿಕ್ಕಿಲ್ಲ ಇನ್ನೂ ಕೂಡ. ಸೊ ತುಂಬಾ ಕಾನೂನು ಪ್ರಕಾರ ತುಂಬಾ ಅಂದ್ರೆ ತುಂಬಾ ಅನ್ಯಾಯ ಆಗಿದೆ. ಸೊ ಈ ಕೇಸಲ್ಲಿ ಸ್ಪೆಷಲ್ ಆಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದನೂ ಅನ್ಯಾಯ ಆಗಿದೆ ಅಂತ ಇದೆ. ಸೊ ನಾನು ಎಲ್ಲಾ ಪೊಲೀಸು ಕರಪ್ಟೆಡ್ ಅಥವಾ ಎಲ್ಲಾ ಪೊಲೀಸ್ಗಳು ಅನ್ಯಾಯ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ. ಸ್ಪೆಷಲ್ ಆಗಿ Soujanya ಕೇಸಲ್ಲಂತೂ ಕಾನೂನು ರೀತಿಯಲ್ಲಿ ತುಂಬಾ ಅನ್ಯಾಯ ಆಗಿದೆ. ನಾನು ಹಾಗೆ ಗಮನಿಸಿದ್ದೇನೆ ಅಂದ್ರೆ, ಆ ವಿಡಿಯೋದಲ್ಲಿ ತುಂಬಾ ಜನ ಇವನು ಮುಸ್ಲಿಮ್ಸು, ಹಿಂದೂ ಧರ್ಮ ಬಗ್ಗೆ ಮಾತಾಡಿದ್ದಾನೆ, ದೇವಸ್ಥಾನಗಳ ಬಗ್ಗೆ ಮಾತಾಡಿದ್ದಾನೆ ಅಂತ ತುಂಬಾ ಬ್ಯಾಡ್ ಕಮೆಂಟ್ಸ್ ಹಾಕಿದ್ದಾರೆ. ನಾನು ಹೇಳೋದು ಏನಪ್ಪಾ ಅಂದ್ರೆ, ನ್ಯಾಯ ಕೇಳಲಿಕ್ಕೆ ಧರ್ಮ ಜಾತಿ ಅಂತ ಯಾವುದೂ ಇಲ್ಲ. ನ್ಯಾಯ ಎಲ್ರಿಗೂ ಒಂದೇ, ಕಾನೂನು ಎಲ್ರಿಗೂ ಒಂದೇ. ಅಲ್ಲದೆ ಒಬ್ಬರು ಹೋರಾಟಗಾರರಿದ್ದಾರೆ, ಅವ್ರ ಹೆಸರು ನಾನು ಹೇಳಲೇಬೇಕು, ಮಹೇಶ್ ತಿಮರೋಡಿ ಅಂತ. ಅವರು ಕೂಡ ಆಲ್ಮೋಸ್ಟ್ ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಇಂದ ಟೂ ತ್ರೀ ಇಯರ್ಸ್ ಇಂದ ಇದ್ರ ಬಗ್ಗೆ ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಇದ್ರ ಬಗ್ಗೆ ನ್ಯಾಯ ಸಿಗ್ಬೇಕು ಅಂತ ಅವ್ರನ್ನ ಕೂಗುನ ತುಂಬಾ ಕಡೆ ಹೇಳ್ಕೊಂಡು ಬಂದಿದ್ದಾರೆ. ತುಂಬಾ ಪ್ರೆಸ್ ಮೀಟ್ಗಳಲ್ಲಿ, ತುಂಬಾ ಚಾನೆಲ್ಸ್ಗಳಲ್ಲಿ ಇದ್ರ ಬಗ್ಗೆ ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಬಂದಿದ್ದಾರೆ. ಬಟ್ ಇದುವರೆಗೂ ಖಂಡಿತವಾಗ್ಲೂ ಆ ಕೇಸ್ಗೆ ನ್ಯಾಯ ಅಂತೂ ಸಿಕ್ಕಿಲ್ಲ. ಒಂದು ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ನಾವು ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದನೂ Dharmasthalಕ್ಕೆ ಹೋಗ್ತಾ ಬಂದಿದ್ದೀವಿ. ಬಟ್ ರೀಸೆಂಟ್ ಆಗಿ ಯಾವಾಗ ಗೌರ್ಮೆಂಟ್ ಅವರು ಅದ್ರ ಮೇಲೆ ಆಕ್ಯುಪೈ ಮಾಡ್ಕೋಬೇಕು ಅಂತ ಹೋದಾಗ ಅವ್ರು ಕೊಟ್ಟಂತ ಮಾಹಿತಿ ಪ್ರಕಾರ ಇದು ಹಿಂದೂ ಟೆಂಪಲ್ ಅಲ್ವೇ ಅಲ್ಲ ಅಂತ ಹೇಳಿದ್ದಾರೆ. ಇದು ಮಾತ್ರ ಖಂಡಿತವಾಗ್ಲೂ ಶಾಕಿಂಗ್ ನ್ಯೂಸು. ಜೈನ ಟೆಂಪಲ್ ಅಂತ ಪ್ರೂವ್ ಮಾಡಿಕೊಂಡು ಅದ್ರ ಮೇಲೆ ಗೌರ್ಮೆಂಟ್ ಅವರು ಯಾವುದೇ ರೀತಿ ಆಕ್ಯುಪೈ ಮಾಡ್ಕೋಬಾರ್ದು ಅಂತ ಇದನ್ನ ಮಾಹಿತಿನ ಕೊಟ್ಟಿದ್ದಾರೆ. ಅದು ಈಗ Sameer ಅವರು ಈ ವಿಡಿಯೋ ಮಾಡಬೇಕು ಅನ್ನೋ ಯಾವುದೇ ನೆಸೆಸಿಟಿ ಕೂಡ ಇರಲಿಲ್ಲ. ಬಟ್ ಈ ಕೇಸ್ ಬಗ್ಗೆ ತುಂಬಾ ಇಂಟ್ರೆಸ್ಟ್ ತಗೊಂಡು ತುಂಬಾ ಡೀಟೇಲಿಂಗ್ ಆಗಿ ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದಾರೆ. ಬಟ್ ಅದಕ್ಕೋಸ್ಕರನಾದ್ರೂ ಎಲ್ಲರೂ ಸಪೋರ್ಟ್ ಮಾಡಲೇಬೇಕು. ಒಂದೇನಪ್ಪಾ ಅಂದ್ರೆ, ಅವ್ರಿಗೆ ತುಂಬಾ ಅಬ್ಯೂಸ್ ಮಾಡೋರು ಆಗಿರ್ಬೋದು, ಇಲ್ಲ ಕಮೆಂಟ್ ಮಾಡೋರು ಆಗಿರ್ಬೋದು, ತುಂಬಾ ಜನ ಇದ್ದಾರೆ. ಅವ್ರಿಗೆ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ಬೇಕು ಅಂತ ನೋಡ್ಕೊಂಡಿದ್ದಾರೆ. ಅದನ್ನ ತುಂಬಾ ಕೇರ್ಫುಲ್ ಆಗಿರ್ಬೇಕು ಅವರು. ಟಿವಿ ಚಾನಲ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಈಗಿನ ಕಾಲದಲ್ಲಿ ಯಾವುದೇ ನ್ಯೂಸ್ ತರ ಆಗ್ಲಿ, ಇಲ್ಲ ಜಗಳ ನಡೀತಾ ಇರ್ಲಿ, ಇಲ್ಲ ರಾಜಕೀಯದ ಬಗ್ಗೆ ಒಂದು ಟಿ ಆರ್ ಪಿಗೋಸ್ಕರ ಒಂದು ತ್ರೀ ಡೇಸ್ ತೋರಿಸ್ತಾರೆ. ಬಟ್ ಆ ಟಿ ಆರ್ ಪಿ ಮುಗಿದ ಮೇಲೆ ಕೊನೆವರೆಗೂ ಈ ಮರ್ಡರ್ ಕೇಸ್ ಆಗಲಿ, ಯಾವುದೇ ರೀತಿ ಕೇಸ್ ಆಗಲಿ, ಅದಕ್ಕೆ ನ್ಯಾಯ ಸಿಕ್ಕಿದೆಯಾ ಇಲ್ವಾ ಅಂತ ಖಂಡಿತವಾಗ್ಲೂ ನೋಡಲ್ಲ ಅವರು. ಈ ವಿಡಿಯೋ ಮೂಲಕ ನಾನು ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ಎಲ್ಲಾ ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ಯಾರೇ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾರೆ ಆಗಿರ್ಬೋದು, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇದ್ರ ಬಗ್ಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ಖಂಡಿತವಾಗ್ಲೂ ಆ Soujanya caseಗೆ ನ್ಯಾಯ ಸಿಗಲೇಬೇಕು ಅಂತ ಕೇಳ್ಕೊತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ.
ಅಂಡ್ ಈ ಗೌಡ್ರ ಕುಟುಂಬಕ್ಕೆ ಸಪೋರ್ಟ್ ಮಾಡುವಂತಹ ಟ್ರೋಲ್ ಪೇಜಸ್ ಅವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನಾನು ಮೂವತ್ತೈದು ಲಕ್ಷ ಲಂಚ ಇಸ್ಕೊಂಡು ಈ Soujanya case ಬಗ್ಗೆ ವಿಡಿಯೋ ಮಾಡಿದ್ದಂತೆ.
ಮೂವತ್ತೈದು ಲಕ್ಷ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಅವ್ರ ವಿರುದ್ಧ ವಿಡಿಯೋ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರೇ ಆದರೂ ಸರಿ, ಬರೀ ದುಡ್ಡುಗೋಸ್ಕರ ಅವ್ರ ಪ್ರಾಣನ ಒತ್ತೆ ಇಟ್ಟು ಈ ವಿಡಿಯೋ ಮಾಡೋಕ್ಕಾಗತ್ತಾ? ಖಂಡಿತವಾಗ್ಲೂ ಇಲ್ಲ. ಅವ್ರ ಉದ್ದೇಶ ಏನಪ್ಪಾ ಅಂದ್ರೆ, ಅನ್ಯಾಯ ಆಗಿರೋ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದಾರೆ. ಸೊ ಯಾರೇ ಆದರೂ ಸರಿ, ಕಾನೂನು ಪ್ರಕಾರ ಒಂದೇ. ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶ ಯಾವ ರೀತಿ ಆಗಿದೆ ಅಂದ್ರೆ, ಮನಿ ಪವರ್ ಹಾಗೆ ಪೊಲಿಟಿಕಲ್ ಪವರ್ ಇರೋರು ಕಾನೂನನ್ನ ಅವ್ರಿಗೆ ಇಷ್ಟ ಬಂದ ರೀತಿಯಲ್ಲಿ ಬಳಸ್ಕೋತಾ ಇದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಈ Soujanya case. ಈ ವಿಡಿಯೋ ಮೂಲಕ ನಾನು ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, Soujanyaಗೆ ಹಾಗೆ ಅವ್ರ ಕುಟುಂಬದವ್ರಿಗೆ ನ್ಯಾಯ ಸಿಗಲಿ. ಈ ಕೇಸಿಂದ ಯಾರೇ ಪ್ರಭಾವಶಾಲಿಗಳಿದ್ರು ಕೂಡ ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತ ಕೇಳ್ಕೊತೀನಿ. ಇದೇ ರೀತಿ ನ್ಯಾಯ ಸಿಗದೇ ಇರೋಂಥ ತುಂಬಾ ಕೇಸ್ಗಳು ಇರ್ಬೋದು. ಸೊ ಈ ವಿಡಿಯೋ ಮೂಲಕ ನಾವೆಲ್ಲರೂ ಸಪೋರ್ಟ್ ಮಾಡೋಣ, ಹಾಗೆ ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಳ್ಳೋಣ.